ನಮ್ಮ ತಾಲೂಕಿನಲ್ಲಿ ಇಷ್ಟು ಜನ ಇಂಜಿನಿಯರ್ಸ್ ಇದ್ದಾರೆ ಎನ್ನುವಂಥದ್ದೇ ಅತ್ಯಂತ ಸಂತೋಷದ ಸಂಗತಿ. ಇಂಜಿನಿಯರ್ಸ್ ತುಂಬ ಇದ್ದಾರೆ, ಅವರೆಲ್ಲರೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಹೋಗಿರ್ಬೋದು. ಆದರೆ ಇಂಜಿನಿಯರ್ ಪದವಿ ಮುಗಿದ ನಂತರ ಇಲ್ಲೇ ನೆಲೆಸಿ ಇಲ್ಲಿ ಒಂದಿಷ್ಟು ಚಟುವಟಿಕೆಗಳನ್ನು ಮಾಡ್ತಾ ಇರುವಂಥ ನಮ್ಮೆಲ್ಲ ಯುವ ಇಂಜಿನಿಯರ್ಸ್ಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮೆಲ್ಲರ ಕಾರ್ಯದ ಕಾರಣಕ್ಕೆ ಒಂದಿಷ್ಟು ಅಭಿವೃದ್ಧಿಯ ಚಟುವಟಿಕೆಗಳು ಖಾಸಗಿಯಾಗಿರ್ಬೋದು, ಸರ್ಕಾರಿ ಮಟ್ಟದಲ್ಲಾಗಿರ್ಬೋದು, ಇದೆಲ್ಲದೂ ಕೂಡ ನಿತ್ಯ ನಿರಂತರವಾಗಿ ನಡೀತಾ ಬಂದಿದೆ. ಕಳೆದ ಬಾರಿ ಮಂಜುನಾಥ ಹೆಗಡೆಯವರ ಅಧ್ಯಕ್ಷತೆ ಆಗಬೇಕಾದ್ರೆ ರಾಜೇಶರು ಆ ಪದಗ್ರಹಣ ಸಮಾರಂಭದಲ್ಲಿ ಕಾರ್ಕಳಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಚಟುವಟಿಕೆಗಳಾಗಬೇಕು ಅನ್ನುವಂಥ ಪರಿಕಲ್ಪನೆಯಿಂದ ಇಂಜಿನಿಯರ್ಸ್ ಅಸೋಸಿಯೇಷನ್ ಒಂದು ಬುಕ್ಲೆಟನ್ನು ಶಾಸಕನಾಗಿ ನನ್ನ ಹತ್ರ ಕೊಟ್ಟಿದ್ದರು. ಕಾರ್ಕಳದಲ್ಲಿ ಮುಂದಿನ 10 ವರ್ಷದಲ್ಲಿ, ಮುಂದಿನ 20 ವರ್ಷದಲ್ಲಿ ಏನಾಗಬೇಕು ಅನ್ನುವಂಥದ್ದನ್ನು ಒಂದು ದೂರದೃಷ್ಟಿಯ ಕಲ್ಪನೆಯನ್ನು ಇಟ್ಟುಕೊಂಡು ಅವರ ಇಡೀ ಬಳಗ ಒಂದಿಷ್ಟು ಹೋಮ್ವರ್ಕನ್ನು ಮಾಡಿ ನನ್ನ ಗಮನಕ್ಕೆ ಅದನ್ನು ತಂದಿದ್ದರು. ಬಹುಶಃ ಶಾಸಕನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರಬೇಕಾದ್ರೆ ಪ್ರತಿ ಸಂದರ್ಭದಲ್ಲೂ ಕೂಡ ಆ ಬುಕ್ಲೆಟ್ ನನಗೆ ನೆನಪಾಗುತ್ತೆ. ಯಾವ ಗ್ರಾಮದಲ್ಲಿ ಯಾವ ಅಭಿವೃದ್ಧಿಯ ಚಟುವಟಿಕೆ ಬಂದರೆ ಒಳ್ಳೆಯದಾಗುತ್ತೆ ಎನ್ನುವಂಥದ್ದನ್ನು ಆ ಬುಕ್ಲೆಟನ್ನು ನೆನಪು ಮಾಡ್ಕೊಳ್ತೇನೆ, ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಡ್ತಾ ಇದ್ದೀನಿ ಅನ್ನೋದಕ್ಕೆ ನಂಗೆ ಅತ್ಯಂತ ಹೆಮ್ಮೆ ಇದೆ ಇವತ್ತು. ಅಂದರೆ ಅಷ್ಟು ದೊಡ್ಡ ಒಂದು ಒಳ್ಳೆಯ ಕಾರ್ಯವನ್ನು ನಿಮ್ಮ ಅಸೋಸಿಯೇಷನ್ ಮಾಡಿದ್ರಿಂದ ಒಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಇವತ್ತು ಸುಲಭ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ಖುಷಿ ಇದೆ. ಇಂಜಿನಿಯರ್ಸ್ಗಳ ಆಲೋಚನೆಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ವೇಗವಾಗಿ ಬೆಳೀತಾನೆ ಇದೆ ಮತ್ತು ಅನಿವಾರ್ಯವೂ ಕೂಡ ಹೌದು. ಪೈಪೋಟಿಯ ಕಾಲಘಟ್ಟ ಇದು. ಇವತ್ತಿನ 5 ವರ್ಷದ ಡಿಸೈನು ಮುಂದಿನ 6ನೇ ವರ್ಷಕ್ಕೆ ಅದು ಭಾಳ ಅಳತಾಗ್ಬಿಡ್ತದೆ. ಹೊಸ ಹೊಸ ಪರಿಕಲ್ಪನೆಯನ್ನು ಇಟ್ಟುಕೊಳ್ತಾ ಬೆಳಿಬೇಕಾಗಿರುವಂಥದ್ದು ಭಾಳ ದೊಡ್ಡ ಸವಾಲಿನ ಕೆಲಸ ಇವತ್ತು. ಭೂಮಿಯ ಮೇಲ್ಗಡೆ ಎಷ್ಟು ಕಟ್ಟಡವನ್ನು ತೆಗೆದುಕೊಂಡು ಹೋಗ್ತೇವೋ, ಭೂಮಿಯ ಕೆಳಗಡೆ ಸಮುದ್ರದ ಆಳದಲ್ಲೂ ಕೂಡ ಇವತ್ತು ಕಟ್ಟಡಗಳು ಬರುವಷ್ಟರ ಮಟ್ಟಿಗೆ ಟೆಕ್ನಾಲಜಿಗಳು ಬೆಳೀತಾ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಯುವಕರ ತಂಡ ಅದಕ್ಕೆ ಮಾನಸಿಕತೆಯಾಗಿ ಒಕ್ಕೊಳ್ಬೇಕಾದಂತಹ, ಹೊಸ ಚಿಂತನೆಗೆ ಒಕ್ಕೊಳ್ಬೇಕಾದಂಥ ಅಗತ್ಯತೆ ಮತ್ತು ಸವಾಲುಗಳು ಇದ್ದೇ ಇದೆ. ಬಹುಶಃ ಈ ರೀತಿಯಾದಂಥ ಅಸೋಸಿಯೇಷನ್ಗಳು ನಮ್ಮ ಯುವಕರನ್ನು ಹೊಸ ಚಿಂತನೆಗೆ ಒಗ್ಗಿಕೊಳ್ಳುವುದಕ್ಕೆ ಬೇಕಾದಂಥ ಪ್ರೇರಣೆಯನ್ನು ನಿಮ್ಮ ಸಭೆ ಸಮಾರಂಭಗಳಲ್ಲಿ ಕೊಡ್ತಾ ಇದ್ದೀರಿ ಅಂತ ನಾನು ಅಂದ್ಕೊಳ್ತೇನೆ. ಇವತ್ತು ಕಾಮಗಾರಿಗಳು ನಮ್ಮ ಒಳಗೆ ಸರ್ಕಾರದ ಮಟ್ಟದಲ್ಲಿರ್ಬೋದು, ಖಾಸಗಿ ಮಟ್ಟದಲ್ಲಿರ್ಬೋದು, ದೊಡ್ಡ ಪ್ರಮಾಣದಲ್ಲಿ ವಿಭಿನ್ನವಾಗಿರಬೇಕು ಅಂತೇಳಿ ಜನ ಬಯಸ್ತಾ ಇದ್ದಾರೆ. ಎಲ್ಲವೂ ಕೂಡ ವಿಭಿನ್ನ ಇರಬೇಕು ಅಂತೇಳಿ ಸಮಾಜ ಮತ್ತು ಜನ ಬಯಸ್ತಾ ಇರುವಂಥ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ನಮ್ಮ ಆಲೋಚನೆಗಳನ್ನು ಕೂಡ ಇಟ್ಕೊಳ್ಬೇಕಾಗಿರುವಂಥದ್ದು ಇವತ್ತಿನ ಇಂಜಿನಿಯರ್ಸ್ಗಳನ್ನ ಭಾಳ ದೊಡ್ಡ ಚಾಲೆಂಜು ಅಂತ ಅಂದ್ಕೊಳ್ತೇನೆ. ಯಾವುದೇ ಸೌಲಭ್ಯಗಳು ಇವತ್ತಿನ ಕಂಪ್ಯೂಟರು, ಯೂಟ್ಯೂಬು, ಇನ್ನೇನೇನು ಗೂಗಲ್ಗಳು, ಇದ್ಯಾವುದು ಇಲ್ಲದಂಥ ಸಂದರ್ಭದಲ್ಲಿ ನಮ್ಮ ನಾಡಿನ ಒಬ್ಬ ವಿಶ್ವೇಶ್ವರಯ್ಯ ಒಂದು ಒಳ್ಳೆಯ ಕಲ್ಪನೆಯನ್ನು ಇಟ್ಟುಕೊಂಡು ಅಣೆಕಟ್ಟನ್ನು ಕಟ್ಟಿದ್ರು, ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಚಿಂತನೆಯನ್ನು ಮಾಡಿದರು. ಅವತ್ತು ಯಾವುದೂ ಗೂಗಲ್ಗಳಿರಲಿಲ್ಲ. ಇವತ್ತು ನಮಗೆ ಯಾವ್ದಾರು ಅನುಮಾನಗಳು ಬಂದರೆ ಗೂಗಲ್ಗಳ ಮೊರೆ ಹೋಗ್ಬೋದು ನಾವು. ಅವತ್ತು ಅದು ಯಾವುದೂ ಇಲ್ಲದಂಥ ಸಂದರ್ಭದಲ್ಲಿ ಬಹು ವರ್ಷಗಳ ಕಾಲ ಕರ್ನಾಟಕಕ್ಕೆ ಬೇಕಾದಂಥ ದೊಡ್ಡ ಕೊಡುಗೆಯನ್ನು ವಿಶ್ವೇಶ್ವರಯ್ಯ ಕೊಟ್ಟಿದ್ದು ನಮ್ಮ ಕಲ್ಪನೆ ನಮ್ಮ ಕಣ್ಮುಂದೆ ಇದ್ದೇ ಇದೆ. ಆ ರೀತಿ ಮುಂದಿನ ಹತ್ತಾರು ವರ್ಷಗಳಿಗೆ ಬೇಕಾದಂಥ ಕೊಡುಗೆಯನ್ನು ಕೊಡುವಷ್ಟರ ಮಟ್ಟಿಗೆ ಒಂದು ಹೊಸ ಚಿಂತನೆ ಇವತ್ತಿನ ಇಂಜಿನಿಯರ್ಸ್ಗಳಿಂದ ಇವತ್ತು ಮೂಡಿ ಬರಬೇಕಾಗಿದೆ. ಆ ಪ್ರಯತ್ನಕ್ಕೆ ಕಾರ್ಕಳ ಇಂಜಿನಿಯರ್ಸು ಕೂಡ ದೊಡ್ಡ ಕೊಡುಗೆ ನಮ್ಮ ಸಮಾಜಕ್ಕೆ ಕೊಡಬೇಕು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹೊಸ ಕಲ್ಪನೆಯೊಂದಿಗೆ ಕಾರ್ಕಳ ಇವತ್ತು ಬೆಳೀತಾ ಇದೆ. 10 ವರ್ಷಗಳ ಹಿಂದಿನ ಕಾರ್ಕಳ ಇವತ್ತಲ್ಲ. ಎಲ್ಲ ರಂಗದಲ್ಲೂ ಕೂಡ ಕಾರ್ಕಳ ಇವತ್ತು ಬೇರೆ ಬೇರೆ ರೂಪದಲ್ಲಿ ಬೆಳೀತಾ ಇರೋದನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಅದು ಪ್ರವಾಸೋದ್ಯಮದ ದೃಷ್ಟಿಯಿಂದ ಇರ್ಬೋದು, ಮೂಲಭೂತ ಸೌಕರ್ಯದ ದೃಷ್ಟಿಯಿಂದ ಇರ್ಬೋದು, ನೀರಾವರಿಯ ದೃಷ್ಟಿಯಿಂದ ಇರ್ಬೋದು, ಶೈಕ್ಷಣಿಕವಾಗಿ, ಆರೋಗ್ಯವಾಗಿ. 10 ವರ್ಷಗಳ ಹಿಂದೆ ಯಾವ ರೀತಿ ಇವತ್ತು ಆ ರೀತಿ ಇಲ್ಲ. ಹೊಸ ಚಿಂತನೆಯೊಂದಿಗೆ ಕಾರ್ಕಳ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಅದಕ್ಕೆ ನಮ್ಮನ್ನು ನಾವು ಜೋಡಿಸ್ಕೊಳ್ಬೇಕಾದಂಥದ್ದು ಕೂಡ ಅಗತ್ಯ ಇದೆ. ನಾವು ಹತ್ತಾರು ಪ್ರದೇಶಗಳಿಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೋದಾಗ ಅಲ್ಲಿರುವಂಥ ಒಳ್ಳೆಯ ಸಂಗತಿಗಳನ್ನು ಕಾರ್ಕಳಕ್ಕೆ ತರುವಂಥ ಪ್ರಯತ್ನವೂ ಕೂಡ ನಿಮ್ಮೆಲ್ಲರ ಸಲಹೆಯ ಮುಖಾಂತರ ಇವತ್ತು ಬರಬೇಕಾಗಿದೆ. ಇವತ್ತು ದುಬೈನಲ್ಲಿ ಭಾಳ ಒಳ್ಳೆಯದು ಅಂತ ಹೇಳುವಂಥ ಹತ್ತಾರು ಸಂಗತಿಗಳು ನಮ್ಮೂರಿನಲ್ಲೂ ಕೂಡ ಇದೆ. ಅದನ್ನು ಚೆನ್ನಾಗಿ ಅದು ಸ್ವಲ್ಪ ಪಾಲಿಶ್ ಮಾಡಿ ಚೆನ್ನಾಗಿಡುವಂಥದ್ದು ಭಾಳ ಅಗತ್ಯದ ಕೆಲಸ ಅಂತ ನಾನು ಅಂದ್ಕೊಳ್ತೇನೆ. ನಮಗಿರುವಂಥ ವಿಪುಲವಾದಂಥ ಅವಕಾಶಗಳನ್ನು, ನಮ್ಮ ತಾಲೂಕಿನ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕಾರ್ಕಳವನ್ನು ಕಟ್ಟುವಂಥ, ಕಾರ್ಕಳವನ್ನು ಹೊಸದಾಗಿ ನಿರ್ಮಾಣ ಮಾಡುವಂಥ ಕಾರ್ಯವನ್ನು ಎಲ್ಲರ ಜೊತೆಗೆ ಇಂಜಿನಿಯರಿಂಗ್ ಅಸೋಸಿಯೇಷನ್ ಒಂದು ನೇತೃತ್ವವನ್ನು ತೆಗೆದುಕೊಂಡು ಮಾಡಿದಾಗ ಬಹುಶಃ ವಿಶ್ವೇಶ್ವರಯ್ಯನವರ ಜನ್ಮದಿನಕ್ಕೆ, ವಿಶ್ವೇಶ್ವರಯ್ಯನವರ ಇಂಜಿನಿಯರ್ಸ್ ಡೇಯ ಕಾರ್ಯಕ್ರಮಕ್ಕೆ ಅದು ಅರ್ಥಪೂರ್ಣ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಆ ನೇತೃತ್ವವನ್ನು ವಿಜಯರಾಜ್ ಶೆಟ್ಟರು ಮತ್ತು ಉಳಿದಂಥವರ ಇಡೀ ಬಳಗ ನೂತನವಾಗಿ ಇವತ್ತೇನು ಪದಗ್ರಹಣವನ್ನು ಮಾಡಿದೆ, ಅವರು ಮಾಡುವಂತಾಗಲಿ. ವರ್ಷದಿಂದ ವರ್ಷಕ್ಕೆ ಇಂಜಿನಿಯರ್ಸಿನ ಸಂಖ್ಯೆಯೂ ಕೂಡ ಜಾಸ್ತಿ ಆಗಬೇಕು, ಅವರು ಕಾರ್ಕಳದಲ್ಲೇ ಉಳಿಯುವಂತಾಗಬೇಕು. ಇಲ್ಲೊಂದಿಷ್ಟು ಉದ್ಯೋಗಗಳ ಲಭ್ಯತೆಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು. ಸರ್ಕಾರದ ಮಟ್ಟದಲ್ಲಿ ಏನು ಸಣ್ಣ ಪುಟ್ಟ ಕೊರತೆಗಳು, ನ್ಯೂನ್ಯತೆಗಳಿದೆ, ಅದನ್ನು ಆಗಾಗ ನನ್ನ ಗಮನಕ್ಕೆ ತಂದರೆ ಆ ಎಲ್ಲ ನ್ಯೂನ್ಯತೆಗಳನ್ನು ಸರಿ ಮಾಡುವಂಥ, ಅದಕ್ಕೆ ಪರಿಹಾರವನ್ನು ಕೊಡುವಂಥ ಪ್ರಯತ್ನವನ್ನು ಖಂಡಿತ ನಾನು ನಿಮ್ಮ ಜೊತೆಗಿದ್ದು ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.